ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಇದು ರಾಷ್ಟ್ರ ರಾಜಕಾರಣದ ದಿಕ್ಕನ್ನ ಬದಲಿಸ್ತಕ್ಕಂಥ ಸುದ್ದಿನ. NDAಗೆ ಬಹುಮತವನ್ನ ಕಳ್ಕೊಳ್ತಕ್ಕಂಥ ಸ್ಥಿತಿ ಬಂತ? NDA ಬಹುಮತವನ್ನೇ ಕಳ್ಕೊಂಡಿದ್ಯಾ? ಹಾಗಾದ್ರೆ ಆಪರೇಷನ್ ಕಮಲದ ಕಡೆ ಏನಾದರೂ ಗಮನ ಕೊಡುತ್ತಾ? ಸೊ ಒಂದ್ ವೇಳೆ ಆಪರೇಷನ್ ಕಮಲದ ಕಡೆ ಗಮನ ಕೊಡಲಿಲ್ಲ ಅಂದ್ರೆ ಏನಾಗ್ಬಹುದು? ಎಲ್ಲವನ್ನ ನಿಮ್ದಿರ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಯಾವಾಗ 2024ರ ಚುನಾವಣೆ ಆಯ್ತೋ ನಿಜವಾಗ್ಲೂ ಆಗ್ಲೇ ಮೋದಿಯ ಅದೃಷ್ಟ ಕೈ ಕೊಡ್ತು ಅಂತ ಹೇಳ್ಬೋದು. ಈಗಾಗಲೇ ಲೋಕಸಭೆಯಲ್ಲಿ ಬೇರೆ ಪಕ್ಷಗಳನ್ನ ಆಶ್ರಯಿಸಿ ಬಹುಮತ ಇಲ್ಲದೆ ಮಿತ್ರ ಪಕ್ಷಗಳನ್ನ ಆಶ್ರಯಿಸಿ ಬಹುಮತವನ್ನ ಪಡೆದು ಅಧಿಕಾರವನ್ನ ಮಾಡಬೇಕು. ಅದು ಒಂದು ಟೈಮಲ್ಲಿ ಹೇಳ್ತಿದ್ರು, ಬೆನ್ನೆಲುಬು ಇಲ್ದಂತ ವಿರೋಧ ಪಕ್ಷ ನಮ್ಮಲ್ಲಿರ್ತಕ್ಕಂಥದ್ದು ಬೆನ್ನೆಲುಬೇ ಇಲ್ಲ ವಿರೋಧ ಪಕ್ಷಕ್ಕೆ. ಸೊ ಅವ್ರಿಗೆ ಮಾತನಾಡೋ ಧ್ವನಿನೇ ಇಲ್ಲ, ಮಾತನಾಡ್ತಕ್ಕಂಥ ವಾಯ್ಸೇ ಇಲ್ಲ. ಇವೆಲ್ಲ ಮಾತುಗಳನ್ನ ಸಾಮಾನ್ಯವಾಗಿ ಭಾರತೀಯ ಜನತಾ ಪಕ್ಷದವ್ರು ಹೇಳ್ತಿದ್ರು, ಅದನ್ನ ಎಲ್ಲರೂ ಕೂಡ ಕೇಳ್ತಾ ಇದ್ರು, ಆಗ ಕೇಳಿ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಈಗ ಏನಾಗಿದೆ, ಈಗ ಬೆನ್ನು ಮೂಳೆ ಇಲ್ಲದ ಸರ್ಕಾರ ರಚನೆ ಆಗಿದೆ. ಬೆನ್ನು ಮೂಳೆನೇ ಇಲ್ಲ ಸರ್ಕಾರಕ್ಕೆ, ಯಾವಾಗ ಬೇಕಾದ್ರೂ ಮುರಿದು ಬೀಳ್ಬೋದು ಅಂತಹ ಒಂದು ಸರ್ಕಾರ ರಚನೆಯಾಗಿದೆ. ಜೊತೆಗೆ ಮಿತ್ರ ಪಕ್ಷ, ಮಿತ್ರರ ಅಂದ್ರೆ ಏನ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಈಗ ಒಕ್ಕೂಟ ಇದೆ, ಒಕ್ಕೂಟದಲ್ಲಿರ್ತಕ್ಕಂಥ ಮಿತ್ರರ ಮಾತನ್ನ ಕೇಳದೆ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆ ಮಿತ್ರರ ಮಾತನ್ನ ಕೇಳಿದ್ರು ಕೂಡ ವಿರೋಧ ಪಕ್ಷದ ನಾಯಕರು ಹೇಳ್ತಕ್ಕಂಥ ಮಾತನ್ನು ಕೂಡ ಕೇಳಬೇಕಾದಂತ ಸ್ಥಿತಿ ಇವತ್ತು ಮೋದಿ ಅವರಿಗೆ ಒದಗಿ ಬಂದಿದೆ. ಸೊ ಹಾಗಾದ್ರೆ ಬಹುಮತ ಏನು, ಎಲ್ಲಿ ಬಹುಮತ ಕೊರತೆ ಆಗಿದೆ NDAಗೆ, ಎಲ್ಲಿ ಆಘಾತ ಆಗ್ತಾ ಇದೆ? ಸೊ ಲೋಕಸಭೆಯಲ್ಲಿ ಈ ಸುದ್ದಿ ಆದ್ರೆ ರಾಜ್ಯಸಭೆಯಲ್ಲಿ ಇದ್ದಂತ ಬಹುಮತವನ್ನ ಕಳ್ಕೊಂಡಿದೆ. ಈಗ ರಾಜ್ಯಸಭೆಯಲ್ಲಿ ಬಹುಮತ ಇಲ್ಲ. ಏಕೆಂದ್ರೆ BJP 86 ಸದಸ್ಯ ಬಲಕ್ಕೆ ಕುಸ್ತಿದೆ. ಟೋಟಲ್ NDA ಎಷ್ಟಿದೆ ಅಂತ ನೋಡಕ್ ಹೋದ್ರೆ 101 ಸ್ಥಾನವನ್ನ ಮಾತ್ರ, 101 ಸ್ಥಾನ ಮಾತ್ರ NDA. ಯಾರನ್ನ ಇವರು ಅಗತ್ಯ ಇಲ್ಲ ನಮಗೆ ಅಂತೇಳಿ ಕಳೆದ ಚುನಾವಣೆಯಲ್ಲಿ ಬಾಯಿಗೆ ಬಂದಂಗೆ ಮಾತನಾಡಿದ್ರೆ ಇವತ್ತು ಅವ್ರ ಹತ್ರಕ್ಕೆ ಹೋಗಿ ಅವರ ಕಾಲಿಡಬೇಕಾದಂತ ಸ್ಥಿತಿ ಇವತ್ತು BJPಗೆ ಒದಗಿ ಬಂದಿದೆ. ಯಾಕೆಂತಂದ್ರೆ NDA ಮತ್ತೆ BJP ಎರಡೂ ಇಡೀ ಒಕ್ಕೂಟನೇ ಸೇರಿ 101 ಸ್ಥಾನ ರಾಜ್ಯಸಭೆಯಲ್ಲಿದೆ. ಯಾವ ಕಾರಣಕ್ಕೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಯಾವುದೇ ಒಂದು ಕಾನೂನನ್ನ ಅಥವಾ ಯಾವುದೇ ಒಂದು ಶಾಸನವನ್ನ ಜಾರಿಗೆ ತರಬೇಕು ಅಂದಾಗ ರಾಜ್ಯಸಭೆಯಲ್ಲೂ ಕೂಡ ಇವರಿಗೆ ಬಹುಮತ ಅಗತ್ಯ ಇದೆ. ಇದು ಸುದ್ದಿ ಅಯ್ಯೋ ರಾಜ್ಯಸಭೆದಲ್ವಾ ಅಂತಂದ್ರೂ ಕೂಡ ತುಂಬಾ ಮಹತ್ವದ ಸುದ್ದಿ, ಇದು ಮಹತ್ವದ ವಿಚಾರ. ಇಲ್ಲಿ ರಾಜ್ಯಸಭೆಯಲ್ಲಿ ಬಹುಮತ ಇಲ್ಲ ಅಂದಾಗ ಕಳೆದ ಬಾರಿ CA ಇರ್ಬೋದು, ಮತ್ತೆ ಏನು 371 ಇರ್ಬೋದು, ಆಮೇಲೆ CrPC CPC ಯನ್ನೇ ಬದಲಾಯಿಸಿದ್ರು, CrPC IPC ಯನ್ನೇ ಬದಲಾಯಿಸಿದ್ರು. ಬದಲಾಯಿಸಿ ತಮಗೆ ಬೇಕಾದಂತೆ, ಅದರಲ್ಲೂ 171 BNS 171 ಒಳಗಡೆ ಇವಾಗ ಪೊಲೀಸವರು ನಮ್ಮನ್ನ ನಮ್ಮ ದೇಶವನ್ನ ಕಲ್ಯಾಣ ರಾಜ್ಯ ಅಂತ ಕರಿತೇವೆ ನಾವು. ಆದ್ರೆ ಈಗೇನಾಗಿದೆ ಅಂದ್ರೆ ಪೊಲೀಸ್ ರಾಜ್ಯವಾಗಿ ಪರಿವರ್ತನೆ ಆಗಿದೆ. ಕಾರಣ ಏನಂದ್ರೆ BNS ಶಾಸನ ಕಾಯ್ದೆಯನ್ನು ಜಾರಿ ತಂದಿದ್ದಾರೆ. ಆ ಒಂದು ಕಾನೂನೊಳಗಡೆ 171 ಅನ್ನೋ ಒಂದು ಸೆಕ್ಷನ್ ಹಾಕಿದ್ದಾರೆ. ಆ 171 ಒಳಗಡೆ ಪೊಲೀಸ್ ಅವರು ಹೇಳಿದ್ದನ್ನ ಕೇಳಬೇಕು, ಮರು ಮಾತನಾಡುವಂತಿಲ್ಲ. ಮೊದಲೆಲ್ಲ ಅವ್ರು ತಪ್ಪು ಮಾಡಿದಾಗ ಪ್ರಶ್ನೆ ಮಾಡ್ತಿದ್ವಲ್ಲ, ಹಾಗೆ ಪ್ರಶ್ನೆ ಮಾಡುವಂತಿಲ್ಲ. ಆಮೇಲೆ ಎಲ್ಲಾದ್ರೂ ಸ್ಟ್ರೈಕ್ ಮಾಡ್ತಾ ಇದ್ರೆ ನೀವು ಇಲ್ಲಿ ಎದ್ದು ಹೋಗಿ ಅಂದ ತಕ್ಷಣ ಹೋಗ್ಬೇಕು, ಬೇರೆ ಇದೇ ವಿಧಿನೇ ಇಲ್ಲ. ಕಾರಣ ಏನಂದ್ರೆ ಮೊದಲೆಲ್ಲ CrPC IPC ಒಳಗಡೆ ಯಾರನ್ನ ಬಂಧಿಸಿದ್ದಾದ್ರೆ ಅವ್ರನ್ನ ವಿದಿನ್ 24 ಅವರ್ ಒಳಗಡೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೇಕಿತ್ತು. ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ಅವ್ರ ಪರ್ಮಿಷನ್ ತಗೊಂಡು ನಂತರ ಇವ್ರು ಕಸ್ಟಡಿ ತಗೋಬೇಕಾಗಿತ್ತು. ಬಟ್ ಈಗ ಏನಾಗಿದೆ ಅಂದ್ರೆ ಯಾವುದೇ ವ್ಯಕ್ತಿ ಪೊಲೀಸ್ ಎಲ್ಲ ಕೇಳಲಿಲ್ಲ ಅಂದ್ರೆ 24 ಗಂಟೆ ಪೊಲೀಸ್ ಕಸ್ಟಡಿಯಲ್ಲಿ ಇರ್ಬೋದು, ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಕೋಬೇಕಾಗ್ತದೆ, ಇಟ್ಕೋಬಹುದು, ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಅವರು ನೀನ್ ಎದ್ದು ಹೋಗುವ ಸ್ಟ್ರೈಕ್ ಮಾಡ್ಬೇಡ ಅಂತ ತಕ್ಷಣ ಎದ್ದು ಹೋಗ್ಬೇಕು. ಇನ್ ಕೇಸ್ ಎದ್ದು ಹೋಗ್ಲಿಲ್ಲ ಅಂದ್ರೆ ಅವ್ರನ್ನ ನೇರವಾಗಿ ಕರ್ಕೊಂಡೋಗಿ 24 ಗಂಟೆ ಸ್ಟೇಷನ್ ಒಳಗೆ ಇಟ್ಕೋಬಹುದು. ಮೊದಲೇ ಪೊಲೀಸ್ ಅವ್ರದ್ದು ಹೇಗಿತ್ತು ಅಂತಂದ್ರೆ ಕರ್ಕೊಂಡೋಗಿ ಆಗ ಹೊರಡ ಕಳಿಸ್ತಾ ಇದ್ರು. ಬಟ್ ಈಗ 24 ಗಂಟೆ ಪೊಲೀಸ್ ಕಸ್ಟಡಿ ಒಳಗಡೆ ಒಬ್ಬ ವ್ಯಕ್ತಿ ಇರ್ಬೇಕು ಅಂತಂದ್ರೆ ಅದು ನೇರವಾಗಿ ಗ್ರಾಂಟ್ ಕೊಟ್ಟಿದ್ದಾರೆ ಪೊಲೀಸ್ನವರಿಗೆ. ಸೊ ಹಾಗಾಗಿ ಇದನ್ನ ಕಲ್ಯಾಣ ರಾಜ್ಯ ಅನ್ನೋದು ಪರಿವರ್ತನೆಯನ್ನ ಮಾಡಿ ಇದನ್ನ ಪೊಲೀಸ್ ರಾಜ್ಯ ಅಂತ ಕರಿಬೇಕಾಗುತ್ತೆ ಅಂತ ನಾನು ಹೇಳಿದ್ದು. ಸೊ ಇಂತಹ ಕಾಯ್ದೆಗಳನ್ನ ಜಾರಿಗೆ ತರಲಿಕ್ಕೆ, ಇಂತಹ ಕಾನೂನುಗಳನ್ನ ಜಾರಿಗೆ ತರಲಿಕ್ಕೆ ಇಲ್ಲಿ ಬಹುಮತ ಅತ್ಯಗತ್ಯ ಆಗುತ್ತೆ. ಸೊ ಇಲ್ಲೇನಾಗಿದೆ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಬಹುಮತ 101 ಕುಸಿದಿದೆ. ಸೊ ಈಗ ಯಾವುದೇ ಕಾಯ್ದೆಗಳನ್ನು ತರಬೇಕು ಅಂದ್ರೆ ಲೋಕಸಭೆಯಲ್ಲೇ ಸಾಧ್ಯ ಆಯ್ತಾ ಇಲ್ಲ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರ ಸಮ್ಮತಿಯನ್ನ ಪಡಿಬೇಕಾಗ್ತದೆ, ಜೊತೆಗೆ ಮಿತ್ರ ಪಕ್ಷಗಳ ಒಕ್ಕೂಟದ ಸದಸ್ಯರ ಸಮ್ಮತಿಯನ್ನ ಪಡಿಬೇಕಾಗ್ತದೆ. ಇದೆಲ್ಲ ಆದ ನಂತರ ಒಂದು ಕಾನೂನಿನ ಒಂದು ನಿಯಮವನ್ನ ಜಾರಿಗೆ ತರಬೇಕು. ಆದ್ರಲ್ಲೂ ರಾಜ್ಯಸಭೆಗೆ ಬಂದ್ರೆ ಬಹುಮತನೇ ಇಲ್ಲ ಇವ್ರಿಗೀಗ, ಒಕ್ಕೂಟ ಸೇರಿ ಬಹುಮತ ಇಲ್ಲ. ಎಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟಿದೆಯಪ್ಪ ಅಂತ ಅಂದ್ರೆ ಕಾಂಗ್ರೆಸ್ಗೆ ಬಂದಿಲ್ಲಿ 26 ಸದಸ್ಯರ ಬಲ ಇದ್ರೆ JDUಗೆ 4 ಇದೆ, ಬಿಜೆಪಿಗೆ 86 ಇದೆ. ನಂತರ ಬಂದ್ರೆ ನೀವು YSR Congress ತುಂಬಾ ಇಂಪಾರ್ಟೆಂಟ್ ಆಗೋದು. YSR Congress 11 ಸದಸ್ಯ ಬಲ ಇದೆ, BJD 9 ಸ್ಥಾನ ಇದೆ. BJD 9 ಸ್ಥಾನವನ್ನ ಗೆದ್ದಿದೆ. ನವೀನ್ ಪಟ್ನಾಯಕ್, BJDಯ ನವೀನ್ ಪಟ್ನಾಯಕ್ ಅವರದ BJD Naveen Patnaik ಅವರ ಸದಸ್ಯ ಬಲ ಬಂದು 9 ಸ್ಥಾನ ಇದೆ ರಾಜ್ಯಸಭೆಯಲ್ಲಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ NDA ಅದು 101ಕ್ಕೆ ಕುಸ್ತಿರೋದ್ರಿಂದ ಈಗ ಅನಿವಾರ್ಯವಾಗಿ ಮೋದಿ ಮತ್ತೆ ಶಾ ಅವರು BJD ಮತ್ತೆ YSR ಅವರ ಹತ್ರಕ್ಕೆ ಹೋಗಲೇಬೇಕು, ಇದು ಅನಿವಾರ್ಯ. ಇಲ್ಲ ಯಾಕೆಂದ್ರೆ ಈಗ ಉಸಿರುಗಟ್ಟುವಂತ ವಾತಾವರಣ ಸೃಷ್ಟಿಯಾಗಿದೆ ಆಲ್ರೆಡಿ ಬಿಜೆಪಿಗೆ. ಆದ್ರೆ ಈಗ ಅದನ್ನು ಉಳಿಸ್ಕೋಬೇಕು ಅವರು ಅಂದ್ರೆ BJD ಮತ್ತೆ YSR ಇವರಿಬ್ರು ಕೂಡ ಮೊದಲು NDA support ಮಾಡಿದ್ರು. ಜೊತೆಗೆ NDA ಮಿತ್ರ ಪಕ್ಷವಾಗಿ ಗುರುತಿಸ್ಕೊಂಡಿದ್ರು. ಯಾರ್ಯಾರು ಅಂತಂದ್ರೆ YSR ಮತ್ತೆ BJD. YSR ನೇರವಾಗಿ NDA ಜೊತೆ ಗುರುತಿಸ್ಕೊಳ್ಳದೆ ಇದ್ರು ಕೂಡ ಒಂದ್ ರೀತಿಯಲ್ಲಿ NDA ಭಾಗವಾಗೇ ಇದ್ರು. ರಾಜ್ಯಸಭೆಯಲ್ಲಿ ಪ್ರತಿ ಬಾರಿ ರಾಜ್ಯಸಭೆಯಲ್ಲಿ NDAಗೆ ಬೆಂಬಲವನ್ನ ಕೊಡ್ತಿದ್ರು YSR. ಆದ್ರೆ ಈಗ ಅದು ಕಷ್ಟ ಆಗ್ತಾ ಇದೆ. ಈಗ ಏನಾಗಿದೆ ಅಂತ ಅಂದ್ರೆ YSR ಅವರಿಗೆ ಬೆಂಬಲವನ್ನ ಕೊಡ್ತಾರಾ ಅನ್ನೋ ಕ್ವಶನ್ ಮಾರ್ಕ್ ಮುಂದ್ಕಿಡ್ಬೇಕು. ಯಾಕೆಂದ್ರೆ YSR ಬೆಂಬಲವನ್ನ ಅಥವಾ YSR support ಮಾಡೋದಾದ್ರೆ ಅಲ್ಲಿ ಚಂದ್ರಶೇಖರ್ ಇವರಿದ್ದಾರೆ, ಚಂದ್ರಬಾಬು ನಾಯ್ಡು ಅವರಿದ್ದಾರೆ. ಚಂದ್ರಬಾಬು ನಾಯ್ಡು ಅವ್ರಿಗೆ ಮತ್ತು YSR ಅವ್ರಿಗೂ ಆಗಲ್ಲ, ಒಬ್ರಿಗೊಂಡ್ರು ಒಬ್ರಿಗೆ ಆಗಲ್ಲ. ಯಾವಾಗ ಚಂದ್ರಬಾಬು ನಾಯ್ಡು ಅವ್ರನ್ನ ಇದಕ್ ತಗೊಂಡ್ರು ಆಗ್ಲೇ YSR BJP ಅಂತರವನ್ನ ಕಾಯ್ಕೊಂಡ್ರು. ಸೊ ಹಾಗಾಗಿ ಈಗ YSR Congress ಬೆಂಬಲದ ಅತ್ಯಗತ್ಯ ಇದೆ. ಆದ್ರೆ YSR ಬೆಂಬಲವನ್ನ ಕೊಡ್ತಾರ ಅನ್ನೋದು ಕ್ವಶನ್ ಮಾರ್ಕ್. ಅದ್ರ ಜೊತೆಗೆ BJD Naveen Patnaik, BJD Naveen Patnaik 9 ಸ್ಥಾನಗಳನ್ನ ಗೆದ್ದಿದ್ದಾರೆ. ಆದ್ರೆ ಕಳೆದ ಏನು ಲೋಕಸಭಾ ಚುನಾವಣೆ ಆಯ್ತು, ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತು, ಆ ಎಲೆಕ್ಷನ್ ಅಲ್ಲಿ ಮೋದಿಯವರು ಒರಿಸ್ಸಾದಲ್ಲಿ ನಿಂತು ನವೀನ್ ಪಟ್ನಾಯಕ್ ಅವರಿಗೆ ವಾಮಚ ಗೋಮಚ ಬೈತಾರೆ, ಬಾಯಿಗೆ ಬಂದಂಗೆ ಬೈತಾರೆ, ಅವರ ಇದ್ರ ಬಗ್ಗೆ ಮಾತನಾಡ್ತಾರೆ, ಅವರ ನೈತಿಕತೆಯ ಬಗ್ಗೆ ಮಾತನಾಡ್ತಾರೆ, ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ನವೀನ್ ಪಟ್ನಾಯಕ್ ಯಾವುದೇ ಕಾರಣಕ್ಕೂ ನಾನು ಬೆಂಬಲವನ್ನ ಕೊಡಲ್ಲ, ನಾನು NDA ಮೈತ್ರಿಕೂಟಕ್ಕೆ ಏನೇ ಆದ್ರೂ ಬೆಂಬಲವನ್ನು ಕೊಡಲ್ಲ ಅಂತೇಳಿ ಹೊರಗಡೆ ಹೋಗಿದ್ದಾರೆ. ಸೊ ಈಗ ಅನಿವಾರ್ಯವಾಗಿ ಮೋದಿ ನವೀನ್ ಪಟ್ನಾಯಕ್ ಹತ್ರ ಹೋಗಿ ಸಾರಿ ಕೇಳ್ಬೇಕಂತ ಅನಿವಾರ್ಯತೆ ಇದೆ. ಒಂದು ವೇಳೆ ನವೀನ್ ಪಟ್ನಾಯಕ್ ಒಳಗಡೆ ಬರ್ಲಿಲ್ಲ ಅಂದ್ರೆ ಬಿಜೆಪಿಗೆ ನವೆಂಬರ್ ಡಿಸೆಂಬರ್ ಕಳೆಯವರೆಗೂ ಕೂಡ ಕಷ್ಟದ ಸ್ಥಿತಿ. ನವೆಂಬರ್ ವರೆಗೂ ಕೂಡ ರಾಜ್ಯಸಭೆಯಲ್ಲಿ ಬಹುಮತ ಇರಲ್ಲ. ಕಾರಣ ಏನಂದ್ರೆ ಏನೀಗ 18-19 ಸ್ಥಾನಗಳು ಖಾಲಿ ಇದ್ದಾವೆ, ಆ ಸ್ಥಾನಗಳಿಗೆ ಚುನಾವಣೆ ಆಗ್ಬೇಕು. ಚುನಾವಣೆ ಆದ ನಂತರ ಅದು ಹೇಳಲಿಕ್ಕಾಗಲ್ಲ, ಯಾಕೆಂತಂದ್ರೆ ಚುನಾವಣೆ ಆದ ನಂತರ ಜಾಸ್ತಿ ಆಗುತ್ತೆ ಅಫ್ಕೋರ್ಸ್. ಯಾಕೆಂತಂದ್ರೆ ಈಗ ಆಂಧ್ರದಲ್ಲಿ ಬಹುಮತ ಇದೆ, ಆಗ ಅಲ್ಲಿ ಸ್ವಲ್ಪ ಜನ ಗೆದ್ದು ಬರ್ಬೋದು. ಉತ್ತರ ಪ್ರದೇಶ ಏನಾಗುತ್ತೆ, ಉತ್ತರ ಪ್ರದೇಶದ ಮೇಲೆ ನಿರೀಕ್ಷೆ ಇದೆ ಬಿಜೆಪಿ ಅವರಿಗೆ. ಸೊ ಇಲ್ಲಿ ನಾವು ಗೆದ್ಕೊಂಡು ತರ್ತೀವಿ ಅಂತ. ಆದ್ರೆ ಉತ್ತರ ಪ್ರದೇಶ ಒಂದು ಬಂಡಾಯ ಇದೆ, ಯಾರಿಗೆ? ಯೋಗಿ ಆದಿತ್ಯನಾಥ ವರ್ಸಸ್ ಮೋದಿ ಅನ್ನೋ ಒಂದು ಫೈಟ್ ನಡೀತಾ ಇದೆ. ಜೊತೆಗೆ ಮೊದಲಿದ್ದಷ್ಟು ಸುಲಭವಾಗಿ ಉತ್ತರ ಪ್ರದೇಶದಲ್ಲಿ ಗೆದ್ದು ಬರೋದು ಕಷ್ಟ, ಗೆಲ್ಲಿಸ್ಕೊಂತ ಬರೋದು ಕಷ್ಟ ಆಗುತ್ತೆ ಎಂಪಿಗಳನ್ನ ಅಂದ್ರೆ ರಾಜ್ಯಸಭೆ ಮೆಂಬರ್ಗಳನ್ನ. ನಂತರ ಬಿಹಾರ, ಕರ್ನಾಟಕ ಇಲ್ಲೆಲ್ಲ ಚುನಾವಣೆ ನಡೀಬೇಕಿದೆ, ಇಲ್ಲೆಲ್ಲ ಆಗ್ತವೆ. ಯಾಕೆ ಇಲ್ಲೆಲ್ಲವೂ ಚುನಾವಣೆ ಆದಾಗ ಯಾರ್ಯಾರು ಎಲ್ಲೆಲ್ಲಿ ಬಹುಮತ ಇರ್ತೋ ಅವ್ರು ಗೆದ್ದು ಹೋಗ್ತಾರೆ. ಇನ್ನ ತೆಲಂಗಾಣದಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಶಾಸಕರಿದ್ದಾರೆ, ಅಲ್ಲಿ ಚುನಾವಣೆ ನಡೆದ್ರೆ ಅಲ್ಲಿ ಯಾರು ಗೆಲ್ತಾರೆ? ಇವೆಲ್ಲವೂ ಸೇರಿ ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಾರೆ 19 ನವೆಂಬರ್ ಕೂಡ 19 ಏನು ಎಂಪಿಗಳು ಗೆದ್ದು ಬರಬೇಕು, ಅಲ್ಲಿವರೆಗೂ ಬಿಜೆಪಿಗೆ ಉಸಿರು ಕಟ್ಟಿದ ವಾತಾವರಣ ಇರುತ್ತೆ. ಅಷ್ಟು ಸುಲಭ ಇಲ್ಲ. ಇನ್ನ ಮೊದಲೆಲ್ಲ ನಾನ್ ನಡೆದಿದ್ದೇ ದಾರಿ, ನಾನು ಹೇಳಿದ್ದೇ ಮಾತು, ನಾನೊಬ್ಬನೇ ನಾಯಕ ಅನ್ನಂಗಿದ್ರಲ್ಲ, ಅದು ಇನ್ನ ಸಾಧ್ಯ ಆಗಲ್ಲ. ಸೊ ಒಟ್ಟಾರೆಯಾಗಿ ಈ ಒಂದು ರಾಜ್ಯಸಭೆಯಲ್ಲಿ ಬಹುಮತವನ್ನು ಕಳ್ಕೊಂಡಿರ್ತಕ್ಕಂಥ BJP, ಒಂದ್ ಕಡೆ ಲೋಕಸಭೆಯಲ್ಲಿ ಅತಂತ್ರ ಸ್ಥಿತಿಯಲ್ಲಿರ್ತಕ್ಕಂಥ BJPಗೆ ಇದು ಒಂದು ದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಒಂದ್ ವೇಳೆ ಏನಾದ್ರೂ ರಾಜ್ಯಸಭೆಯಲ್ಲಿ YSR ಮತ್ತೆ BJD ಅವರನ್ನ ಬೆಂಬಲಿಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.